ಸೀನಿಯರ್ ಮೋಸ್ಟ್ ಟೆಕ್ನಿಷಿಯನ್, ಕಥೆಗಾರ, ನಿರ್ಮಾಪಕ, ನಟ, ಏನ್ ಕೆಲಸ ಮಾಡಿಲ್ಲ ಅಂತ ರಿವರ್ಸ್ ಸ್ಕ್ರೀನ್ ಪ್ಲೇಲಿ ನಾನು ಯೋಚನೆ ಮಾಡ್ಬೇಕಷ್ಟೇ. ಒಳಗ್ ಕೂತ್ಕೊಂಡು ಸೆಟ್ಟಲ್ಲಿ ಅಣ್ಣ ಕಿರ್ಚಿದ್ರೆ ಗೇಟ್ ಕೇಳುತ್ತೆ. ಹೆಂಗ್ ಸರ್ ಅದು ಒಬ್ಬಿಸ್ತಾರೆ ಗಾಂಧಿನಗರದಲ್ಲಿ?
ಕೆಲವರು ಇರ್ತಾರೆ ಸರ್, ಕೆಲವರು ಕುಡ್ಕ ಮುಡೆ ಮಗ ಚೆನ್ನಾಗಿ ಕುಡಿತಾನೆ ಇವನು, ಏನಾದರೂ ಇದು ಮಾಡ್ಬಿಡ್ತಾನೆ.
ಏನೇನು? 50ನೇ ಸಿನಿಮಾದ ನಿರ್ದೇಶನದಲ್ಲಿದ್ದಾರೆ.
ಬೇರೆ ಭಾಷೆ ಜನಗಳು ನಮ್ಮ ಕನ್ನಡಕ್ಕೆ ತುಂಬ ಹೀಯಾಳಿಸ್ತಾ ಇದ್ರು. ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತಾನೆ ಆ ಪಿಕ್ಚರ್ ಮಾಡಿದ್ದು. ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ನಾನು ಕನ್ನಡ ಪಿಕ್ಚರ್ ಮಾಡ್ತೀರಾ ಅಂತಂದ. ಎಲ್ಲಿದ್ಯಾ ನೀನು ಅಂತಂದೆ. ಅಷ್ಟೆಲ್ಲ ಹೊಸ ದಾಟ್ಬಿಟ್ಟಿದ್ದ. ತಪ್ಪಾಗಿ ನಡ್ಕೊಳ್ಳೋದಾಗ್ಲಿ, ಕನ್ನಡದ ಬಗ್ಗೆ ಮಾತಾಡೋದಾಗ್ಲಿ, ಅವಮಾನ ಮಾಡೋದಾಗ್ಲಿ ಯಾರಿಗೂ ಬಿಡಲ್ಲ ಸರ್.
ನಿರ್ದೇಶಕರ ಕಾಸು ಬಂತ?
ಕಾಸು ಕೇಳಿದ್ರೆ ಎಲ್ಲಿ ಸಿನಿಮಾ ಕೊಡೋದು ಅನ್ನೋದಿತ್ತು ಸರ್. ನಾನು
ಫಸ್ಟ್ ರೆಮ್ಯುನರೇಷನ್ ಎಷ್ಟು ಓಂ ಪ್ರಕಾಶ್ ಅವ್ರಿಗೆ?
AK-47
highest ತಗೊಂಡಿದ್ದು ಯಾವ ಸಿನಿಮಾಗೆ?
ಪಿಕ್ಚರ್ಗೆ 18 ಲಕ್ಷ ತಗೊಂಡೆ ಸರ್.
ಆ ಕ್ರೆಡಿಟ್ ಕೊಡಕ್ಕೆ ಯಾಕೆ?
ಇಲ್ಲ ಇಲ್ಲ ಸರ್, ನಮ್ಮಲ್ಲಿ ಕೊಡಲ್ಲ ಸರ್. ಬ್ಲಾಕ್ ಬಾಸ್ಟರ್ ಕೊಟ್ಟಿದ್ದೀನಿ ಅಂತ ಪಬ್ಲಿಕ್ ಹೇಳ್ತಿದ್ದಾರೆ.
ಹಾ,
ನೀವು ಹೀರೋಗಳು ಹೇಳ್ಬೇಕು, ಪ್ರೊಡ್ಯೂಸರ್ಸ್ ಹೇಳ್ಬೇಕು, ನೀವ್ಯಾರು ಹೇಳ್ತಿಲ್ಲ? ಏನ್ ಗರ ಪಡ್ಕೊಂಡೈತೆ ನಿಮ್ಗೆಲ್ಲರಿಗೂ? ನಮ್ಮ ಮನೆಯಲ್ಲೇ ನನ್ನ ಮಿಸ್ಸಸ್ ಇದ್ರ ಬಗ್ಗೆ ತುಂಬಾ ಸಲ ಜಗಳ ಆಡಿದಾಳೆ.
ನಿಮ್ಮೇಲೂ ಪ್ರೆಷರ್ ಬಂದಿದ್ಯಾ ಆ ಥರ ಎಲ್ಲ ಏನಾರು? ಯಾರೋ ಪ್ರೆಷರ್ ಹಾಕಿ?
ಗಟ್ಸ್ಬೇಕು ಸರ್. ನನಗೆ ಅವತ್ತೇ ಗೊತ್ತಾಗಿದ್ದು ಅವ್ರು ಸ್ಟೇಜ್ ಆರ್ಟಿಸ್ಟ್ ಅಂತ.
ದರ್ಶನ್ ಅವರು.
ದರ್ಶನ್ ಅವರು ಕಲಾಸಿಪಾಳ್ಯ ಪಿಕ್ಚರು 7 ಪಿಕ್ಚರ್ ತೆಗೆದುಬಿಟ್ಟು ಮಾಡಿದೆ ನಾನು. ದರ್ಶನ್ ಅವ್ರಿಗೆ ಸ್ಟಾರ್ಗಿರಿ ತಂದು ಕೊಟ್ಬಿಟ್ಟು ಈಗ 60 ಕೋಟಿ ಇಟ್ಟಿದ್ದೀರಾ, ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕ ಕಿತ್ತೋದ್ ನನ್ನ ಮಕ್ಕಳ, ಫಸ್ಟ್ ಕತೆ ಕೇಳಪ್ಪ ರಾಜ, ನಿಮ್ಮ ಹೀರೋಗೇಳು, ನಿಮ್ಮ ಹೀರೋಗೇಳು, ನಿನ್ ಯೋಗ್ಯತೆಗೆ ಅಷ್ಟು ಬೆಂಕಿ ಯಾಕ? ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿ ಅಳಿತೀಯ ನೀನು. ಒಂದು ಸಿನಿಮಾ ಮಾಡಂಗಿಲ್ಲ, ದುರಾಂಕಾರ ಮೈ ಮೇಲೆ ಬಂದ್ಬಿಡ್ತದೆ. ಏನ್ ಸಾ ಇಂಥ ಡಬ್ಬಾ ಪಿಕ್ಚರ್ ಮಾಡಿದ್ರಿ ನಮ್ಮ ಹೀರೋಗೆ ಅಂತಾರೆ. ನಿಮ್ಮ ಹೀರೋ ಕೇಳು, ಕತೆ ಕೇಳ್ಬಿಡ್ತಾನೆ, ಪಿಕ್ಚರ್ ಮಾಡ್ತಾರೆ.
ಸೊ ಮಗನ್ ರೆಡಿ ಮಾಡ್ತಿದ್ದೀರಾ? ಓಕೆ, ಹಾ, ಓಕೆ, ಕಲಿ ಕಲಿ.
ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ ಬಾ, ನೀನು ಯಾರು ಅಂತ ಗೊತ್ತಾಗ್ಲಿ, ಇವನ ಅಂತ ಅವ್ರಿಗೆ ಗೊತ್ತಾಗ್ಲಿ. ತೀರ್ಪುಗಾರರು ನಿರ್ಧಾರ ಮಾಡಿದ್ದಾರೆ ಈ ಮುಂಡೆ ಮಗನಿಗೆ ಅವಾರ್ಡ್ ಕೊಡಬಾರ್ದು. ಫಸ್ಟ್ ರೆಸ್ಪೆಕ್ಟ್ ಮಾಡಿ. ಓಂ ಪ್ರಕಾಶ್ ರಾವ್ ಯಾರು ಅಂತ ಇದು ಮಾಡಿ. ಯಾಕ್ರಿ ಓಂ ಪ್ರಕಾಶ್ ಬಗ್ಗೆ ಮಾತಾಡಲ್ಲ ನೀವು? ರೈಟರ್ಗಳಿಗಾಗಲಿ ಒಬ್ಬ ಡೈರೆಕ್ಟರ್ಗಳಿಲ್ಲ, ಡೈರೆಕ್ಟರ್ಗಳಿಗೆ ರೈಟರ್ಗಳಿಲ್ಲ. ಬೆಳವಣಿಗೆ ಎಷ್ಟು ಹೀರೋಗಳು. ನಾವು ದರ್ಶನ್ ಸರ್ನ ಇವತ್ತು ನೋಡಿ ಈ ಥರ ಬಂದು ಕೇಸ್ ಬಂದು ಕೂತಿದೆ. ಸುದೀಪ್ ಸರ್ ಬಂದ್ಬಿಟ್ಟು ಒಂದು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡ್ತಾ ಇದ್ದಾರೆ. ಯಶ್ ಅವರು ಕಣ್ಣು ಕಾಣಿಸ್ತಾ ಇಲ್ಲ. ಧ್ರುವ ಸರ್ಜಾ ಅವರು 4 ವರ್ಷ ಆಗುತ್ತೆ ಒಂದು ಪಿಕ್ಚರ್ ಮಾಡೋದಕ್ಕೆ. ಡೇ ಎಲ್ಲ ಹೊಡೆದು ಇದು ಮಾಡಿ ಆಕ್ಟ್ ಮಾಡಿ ಹೀರೋಗಳಾಗ್ತದೆ. ಸಕ್ಸಸ್ ಆಗಿದ ತಕ್ಷಣ ದುಡ್ಡು ಹೀರೋನ ಹುಡುಕ್ತೀರಾ.
ಮತ್ತೆ ಹೆಂಗೆ ಕತೆ ಇಂಡಸ್ಟ್ರಿ?
ಕಳೆಕಾಯಿ ಮತ್ತು ತೆಂಗಿನಕಾಯಿನ ಮಾರ್ಕೊಂಡು ಕೂತ್ಕೊಳ್ಳೋದು ಅಷ್ಟೇ. ನಾನು ಸರಿ ಇಲ್ಲ ಅಂತ ನಾನು ಅನ್ಕೊಂಡ್ಬಿಟ್ರೆ ಇದೇ ಕೊನೆ ಉತ್ತರ. ಅಮ್ಮ ಹೋಗಾಚೆ ಕಚಡ ನನ್ನ ಮಗನೇ.